ಹಾಯ್ ನನ್ನ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಬೆಳಿಗ್ಗೆ ಬೆಳಿಗ್ಗೆನೆ ಮತ್ತೆ ಎಲ್ಲಿ ರೆಡಿಯಾಗಿ ಹೊಂಟ್ರತ್ತ ನೀವು ತಿಳ್ಕೊಂಡಿರ್ಬೇಕು. ಮತ್ತೆ ಒಂದು ಕಡೆ ಹೋಗೋದು ಬಂದೈತಿ ಸ್ನೇಹಿತರೆ. ಎಲ್ಲತ್ತಂದ್ರೆ ನನ್ನ ಮಕ್ಕಳ ಸ್ಕೂಲಿಗೆ ಹೊಂಟಿ ನೋಡ್ರಿ. ನನ್ನ ಮಗ ಪ್ರವಾಸಕ್ಕೆ ಹೋಗೋವದಾನಂತ್ರೆ, ಅದಕ್ಕೆ ಅವನಿಗೆ ಅಡುಗೆ ಮಾಡ್ಕೊಂಡು ಸ್ವಲ್ಪ ರೆಡಿಯಾಗಿ ಹೊಂಟಿ ನೋಡ್ರಿ. ಸ್ವಲ್ಪ ಅಂಗಡಿ ಒಳಗಿಂದು ತಿನ್ನಾಕು ಮತ್ತು ಎಲ್ಲ ತಗೊಂಡು ಚೂಡ ಮಾಡ್ಕೊಂಡು ಹೊಂಟೀನಿ. ನಾಳೆ ಪ್ರವಾಸಕ್ಕೆ ಹೋಗ್ತಾನಂತ್ರಿ ಅವ ರವಿವಾರ, ಅದಕ್ಕೆ ಸಣ್ಣ ಹೋಗ್ತಾನತ್ರಿ. ದೊಡ್ಡವಂದು ಹಾಸ್ಟೆಲ್ದಾಗ ಪೇರೆಂಟ್ಸ್ನ ಕರೆಸ್ರಿ ಅಂತ ಹೇಳಾಕತ್ತಾರತ್ರಿ. ಯಾಕೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಸ್ನೇಹಿತರೆ. ಹೇಳ್ದೆ ನಿನ್ನೆ ಹಚ್ಚಿ ಫೋನ್ ಹಚ್ಚಿ ಹೇಳ್ದ, ಮತ್ತು ಅಂಗಡಿ ಹಿಕ್ಕೊಂಡು ಹೊಂಟೀನಿ ನೋಡ್ರಿ. ಆಡುಗಳೆಲ್ಲ ಅಲ್ಲಿ ಮನೆ ಮುಂದೆ ಕಟ್ಟೀನಿ ಸ್ನೇಹಿತರೆ. ಅಲ್ಲಿ ಹೋಗಿ ವಿಡಿಯೋ ಮಾಡ್ಕೊಳ್ದಾದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಮನೆಗೆ ಬಂದು ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನೋಡಿ ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಜೊತೆ ನನ್ನ ಮಾತುಗಳನ್ನ ಸ್ವಲ್ಪ ಒಂದು ದಿನದಲ್ಲಿ ಒಂದು ಸ್ವಲ್ಪನಾದರೂ ನನ್ನ ವಿಡಿಯೋ ಮಾಡ್ಕೊಂಡೆ ಅಂದ್ರೆ ಮನಸ್ಸಿಗೆ ಏನೋ ಒಂದು ಸ್ವಲ್ಪ ನೆಮ್ಮದಿ ಕೊಡ್ತೈತಿ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಿರ್ತೀನಿ. ನೋಡಿ ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ನಿಮ್ಗಳ ಸಪೋರ್ಟು, ನಿಮ್ಗಳ ಒಳ್ಳೆ ಒಳ್ಳೆ ಕಮೆಂಟ್ದಿಂದ ನಾನು ಬೇಗ ಹುಷಾರಾಗ್ತೀನಿ. ಹೆಂಗಂದ್ರೆ ಮನಸ್ಸಿಗೆ ಖುಷಿ ಆದ್ರೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ಮು ಬೇಗ ರಿಕ್ವರಿ ಆಗ್ಬೋದು ನೋಡಿ. ಅದರಲ್ಲೇ ಅದನ್ನೇ ನೋವನ್ನೇ ನೋವನ್ನೇ ಇಟ್ಕೊಂಡು ಮನಸ್ಸಿನಲ್ಲಿ ಕುತ್ಕೊಂಡಿವಂದ್ರೆ ಅದು ಬೇಗ ಹುಷಾರಾಗಂಗಿಲ್ಲ ಅಂತ ಹೇಳ್ತಾರೆ ರೀ. ಅದಕ್ಕೆ ನಾನು ಜಾಸ್ತಿ ನನ್ನ ಡೈಲಿ ರುಟೀನ ಜೊತೆ ನನ್ನ ಮಾತುಗಳನ್ನ ಸ್ವಲ್ಪನಾದರೂ ನನ್ನ ಕಾಯಿಲೆನ ಮರಿಬೇಕು ಅಂದ್ಕೊಂಡು ನೋಡಿ ಅಷ್ಟೇ, ಮತ್ತೊಂದೇನೂ ಇಲ್ಲ. ಕಾಯಿಲೆ ಅಂದರೆ ಏನು ದೊಡ್ಡ ಯಾರಿಗೆ ಬರಲಾರ್ದಂಥ ಕಾಯಿಲೆ ಏನಲ್ಲ ಸ್ನೇಹಿತರೆ. ಆದ್ರೆ ಈಗ ಬೇರೆಯವ್ರ ಹತ್ರ ಹೇಳ್ಕೊಳ್ಳೋಂಥ ಕಾಯಿಲೆ ಎಲ್ಲ ಅಷ್ಟೇ ನೋಡಿ. ನಾನು ಯಾರ ಹತ್ರನೂ ನೀವು ಎಷ್ಟೇ ಕಮೆಂಟ್ ಹಾಕಿದ್ರು ಕೂಡ ನಾನು ಹೇಳ್ಕೊಳಂಗಿಲ್ಲ. ಕಾಲ್ ಮಾಡಿ ಕೂಡ ನಿನ್ನೆ ವಿಡಿಯೋ ನೋಡಿ ನನ್ನ ಫ್ರೆಂಡ್ಸು ಕಾಲ್ ಮಾಡಿ ಕೇಳ್ತಾ ಇದ್ದಾರೆ ಕರೆ, ಕಾಲ್ ಮಾಡಿ ಕೇಳಿದ್ರು ಕೂಡ ನನ್ನ ಹೆಲ್ತ್ ಆರಾಮಿದೆ ಅಂತ ನಾನು ಹೇಳ್ತೀನಿ. ಏನಾಗಿತ್ತು ಅಂತ ನಾನು ಜಾಸ್ತಿ ಹೇಳ್ಕೊಳಂಗಿಲ್ಲ. ಯಾಕಂದರೆ ನನ್ನ ಡೈಲಿ ರುಟೀನ ನೋಡೋರಿಗೆ ಗೊತ್ತೈತಿ. ಮುಂಚೆಯಿಂದನೂ ಹೇಳ್ಕೊತ ಬರ್ತಾಯಿದ್ದೀನಿ, ನನ್ಗೆ ಒಂಥರ ಕಾಯಿಲೆ ಇದೆ. ಅದು ಜಾಸ್ತಿ ಜನಕ್ಕೂ ಇವ್ರಿಗೇನಾಗೈತಪ್ಪ ಈ ಥರ ಅಂತ ಅಂದ್ಕೊಂಡು ಜಾಸ್ತಿ ಅದನ್ನೇ ಆಡ್ಕೋತಾರೆ. ಯಾಕಂದರೆ ನೋಡಿ, ಹೊರಗಡೆಯವ್ರಿಗಿಂತಲೂ ಮನೆ ಒಳಗಡೆಯವರಿಗೆ ನನ್ನ ಪರಿಸ್ಥಿತಿ ಏನಂತ ಗೊತ್ತಿರ್ತೈತ್ರಿ. ಆದರೂ ಕೂಡ ಇನ್ನು ಇವಳಿಗೇನಾಗಿದೆ, ಒಂದು ಮಾತು ಬರ್ತೈತಿ ಸ್ನೇಹಿತರೆ. ಹೆಂಗಂದ್ರೆ ನೋಡೋಕೆ ಇಷ್ಟು ಸ್ಟ್ರಾಂಗ್ ಅದಾಳ, ಇಷ್ಟು ದಾಡ್ಸಿ ಅದಾಳ, ನೋಡೋಕೆ ಇಷ್ಟು ರಪ್ಪ ಅದಾಳ, ಇವಳಿಗೇನು ಬರ್ತೈತಿ ಇಂಥ ಕಾಯಿಲೆ ಅಂತ ಅಂದ್ಕೊಂಡು ಜಾಸ್ತಿ ಆಡ್ಕೋತಾರೆ. ಅದರಲ್ಲೂ ಹಳ್ಳಿ ಒಳಗಡೆ ನೋಡಿ ನೀವು ಏನಂತಾರಂದ್ರೆ ಒಂದು ಮಾತು ಸ್ನೇಹಿತರೆ, ಅದು ನೀವು ಪೆಟ್ಟು ಆಗ್ತೈತೋ ಗೊತ್ತಿಲ್ಲ, ಆದ್ರೆ ನನ್ನ ಮನ್ಸಿಗೆ ತುಂಬಾ ಪೆಟ್ಟಾಗ್ತದೆ. ನೋಡಿದ್ರೆ ಇಷ್ಟು ದಪ್ಪ ಇಷ್ಟು ದಾಡ್ಸಿ ಅದಿ, ನಿನಗೇನು ಬಂದೈತೆ ದಾಡಿ, ನಾಲ್ಕು ಮಂದಿ ತಿನ್ನುವಷ್ಟು ಕೂಳ್ತೈತಿ, ಜಡ್ ಬಂದೈತಿ, ಜಡ್ ಬಂದೈತಿ ಅಂತ ನೆವ ತೆಗ್ದು ತೆಗ್ದು ಹಿಮ ಹೇಳ್ತೀಯಲ್ಲ ನೀನು, ಬ್ಯಾರೆದವ್ರ ಮನ್ಯಾಗಾದರೆ ನಿನ್ನ ಯಾವತ್ತೋ ನನ್ನನ್ನು ಯಾವತ್ತೋ ಓಡಿಸ್ಬಿಡ್ತಿರತ್ರೆ, ಆದ್ರೆ ನಮ್ಮಂಥವ್ರ ಮನ್ಯಾಗ ಅದಿ ಅಂಥೇಳಿ ಇಟ್ಕೊಂಡಿವಿ ಅಂಥೇಳಿ ಮಾತು ಬರಾಕತ್ತಾವ ಸ್ನೇಹಿತರೆ. ಅದಕ್ಕೆ ನೋಡಿ, ಕಾಯಿಲೆ ಅನ್ನೋದು ಗುಣ ಆಗ್ಲಾರ್ದಂಥದ್ದು ಏನು ಕಾಯಿಲೆ ಅಲ್ಲ, ಆದ್ರೆ ಬರ್ತೈತೆ ಖರೆ, ಬಂದಾಗ ಸ್ವಲ್ಪ ಟೈಮ್ ತಗೋತೈತ್ರಿ. ಅದಕ್ಕೆ ಜಾಸ್ತಿ ನೋಡಿ, ಕಾಯಿಲೆ ಬಂದೈತೆ ಅಂತ ಅವ್ರಿಗೆ ಚುಚ್ಚಿ ಚುಚ್ಚಿ ಮಾತಾಡ್ರಂದ್ರೆ ಮನ್ಸಿಗೆ ಕಾಯಿಲೆಕ್ಕಿಂತಲೂ ಆ ಮಾತುಗಳ ಜಾಸ್ತಿ ಅವ್ರಿಗೆ ಮನಸ್ಸಿಗೆ ನೋವು ಕೊಡ್ತಾವೆ ನೋಡಿ ಸ್ನೇಹಿತರೆ. ಮನೆ ಕೆಲಸ ಎಲ್ಲ ಮುಗ್ಸೀನಿ ಸ್ನೇಹಿತರೆ, ಬಟ್ಟೆ ತೊಳೆದು ಮಾತ್ರ ಐತಿ, ಅವಷ್ಟ ಬಿಟ್ಟು ಹೊಂಟೀನಿ ರೀ. ಮನ್ಯಾಗ ಮಧ್ಯಾಹ್ನ ಹೋಗಿ ನಾನು ಮಾಡ್ಕೋಬೇಕಂದೆ. ನಾಷ್ಟ ಮಾಡಿದ್ರೆ ಒಂದು ಸ್ವಲ್ಪ ಚಿತ್ರಾನ್ನ ಮಾಡಿದ್ದೆ, ಅದು ನಮ್ಮ ಯಜಮಾನ್ರು ಬಂದು ಜಳಕ ಮಾಡಿ ಅವರೊಂದು ಸ್ವಲ್ಪ ಊಟ ಮಾಡಿ ಹೋದ್ರು, ನಾನೊಂದು ಸ್ವಲ್ಪ ಊಟ ಮಾಡಿ ಬಸ್ ಬರ್ತೈತ್ರಿ ಈಗ 9:30ಗೆ, ಬಸ್ಸಿಗೆ ಹೋಗ್ಬೇಕು ಅಂತ ಅನ್ಕೊಂಡ ಕೂತೀನಿ ರೀ. ಜನ ಹೆಂಗಂದ್ರೆ ರೀ, ಏನು ಮಾಡ್ರು ಮೀರಿ ಒಂಥರ ಹೀಯಾಳ್ಸಿ ಹೀಯಾಳ್ಸಿ ಮಾತಾಡೋರು ಇದ್ದೇ ಇರ್ತಾರೆ. ಅವ್ರ ಬಗ್ಗೆ ಏನು ಜಾಸ್ತಿ ನಾನು ತಲೆ ಕೆಡ್ಸ್ಕೊಳಂಗಿಲ್ಲ. ನಾನು ಏನು ಅನ್ನೋದು ನನ್ನ ನನ್ನ ಮನ್ಸಿಗೆ ಗೊತ್ತೈತ್ರಿ, ಅದಷ್ಟೇ ಸಾಕು ಸ್ನೇಹಿತರೆ. ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಕೈತಿ ನಿಮ್ಮ ಜೊತೆ ಶೇರ್ ಮಾಡಿರ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡ್ಲಾರ್ದನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಆದಷ್ಟು ಲೈಕ್ ಮಾಡಿ. ನಿಮ್ಗಳ ಮೋಟಿವೇಶನ್ ನನಗೆ ತುಂಬಾ ಮುಖ್ಯ. ಕಮೆಂಟ್ ಹಾಕಿದ್ರೆ ತುಂಬಾ ಮೋಟಿವೇಶನ್ ಆದಂಗೆ ಆಗತ್ತೆ. ಅದಕ್ಕೋಸ್ಕರ ನೋಡಿ, ಮತ್ತೆ ಬಿಜಾಪುರಕ್ಕೆ ಹೋಗಿ ಸಿಗ್ತೀನಿ ಸ್ನೇಹಿತರೆ. ನೋಡಿ, ನಾನು ಬಂದು ಕೂತೆ ರೀ. 12:30ಗೆ ಸ್ಕೂಲ್ ಬಿಡ್ತಿರ್ತೈತ್ರಿ. ಎಕ್ಸಾಮ್ ಸ್ಟಾರ್ಟ್ ಅದಾವತ್ರಿ ಅವರಿಗೆ. ಬೈಯಾಕತ್ತಾರೆ ಸರ್, ಎದಕ್ಕೆ ಬಂದಿರಿ, ಮೊನ್ನೆ ಬಂದು ಹೋಗಿರಿ, ಹಗಲೇ ಮುಗ್ಲೆ ಯಾಕೆ ಬರ್ತೀರಿ ಅಂತ ಹೇಳಿ ಬೈತಾರೆ. ನಿಮ್ಮ ಮಗ ಬಾ ನನ್ನ ಬಂದುಬಿಟ್ರೇನ್ರಿ, ಫೋನ್ ಹಚ್ಚಿದ್ರನ್ರಿ ಅಂತ ಅನ್ನಕತ್ರಿ. ಫೋನ ಹಚ್ಚಿಲ್ರಿ, ಸರ್ ಕಡೆ ಫೋನ್ ಹಚ್ಚಿದ್ರಿ ಅವನು ಕೂಡ ಖರೆ. ಅವ್ರ ಸರು ಬಂದು ಕೊಟ್ಟು ಹೋಗ್ರಿ ಅಂತಂದರೆ ನಾವು ಬಂದಿದ್ದು ಸ್ಕೂಲ ಇವತ್ತು ಶನಿವಾರ ಐತ್ರಲ್ಲ, ಜಲ್ದಿ ಬಿಡ್ತೈತೆ ಅಂತ ನಾ ಬಂದೀನಿ. ಸ್ಕೂಲ್ ಇನ್ನೂ ಸ್ಟಾರ್ಟ್ ಅದಾವ್ರಿ, ಎಕ್ಸಾಮ್ ಸ್ಟಾರ್ಟ್ ಅದಾವ್ರಿ ಅವರಿಗೆ. ಸರ್ ಹೆಡ್ ಮಾಸ್ಟ್ರು ಬೈಯಾಕತ್ತಾರ, ಪ್ರಿನ್ಸಿಪಾಲ್ರು ಹೊರಗಡೆ ಕುಂಡ್ರಿ, ಎದಕ್ಕೆ ಬಂದಿರಿ ಅಂತೇಳಿ ಭಯತ. ಮನುಷ್ಯಾಗ ಒಂಥರ ಹಳಾಳಾದಂಗೆ ಆಗಿ ತಳಕ್ಕೆ ಕೂತ್ಬಿಟ್ಟಿನಿ, ಚೀಲ ಹಿಡ್ಕೊಂಡು ಬ್ಯಾಗ್ ಈ ಕಡೆ ಕೆಳಗೆ ಹೋಗೋದು. ಒಮ್ಮೆ ಅನಿಸ್ತೈತ್ರಿ, ಯಾಕಾದ್ರೂ ಬಂದು ಎಲ್ಲರ ಕಡೆ ಬೇಸ್ಕೋದಲ್ಲ ಅಂತ ಒಮ್ಮೆ ಅನಿಸ್ತೈತ್ರಿ. ಒಮ್ಮೆ ಏನು ಅನಿಸ್ತೈತ್ರಿ, ಮಕ್ಕಳು ನೋಡಕ್ಕೆ ಬರ್ಬೇಕಲ್ಲ ಅಂತ ಹಂಗೆ ಅನಿಸ್ಬಿಡ್ತೈತೆ ನೋಡಿರಿ. ಏನ ದೊಡ್ಡವನಂತ ಯಾಕೆ ಹೋಗ್ಬೇಕಿತ್ತು ರೀ ನಾನು, ಏನ ಫಸ್ಟ್ ಅಲ್ಲೇ ಹೋಗಿ ಭೇಟಿಯಾಗಿ ಬಂದೇನಂದ್ರೆ ಇವ್ನು ಸ್ಕೂಲ್ ಬಿಡ್ತಿತ್ತು. ಅಲ್ಲಿದ್ದ ಬೈಪಾಸ್ ಕೇಳಿದ್ರಿ 1 ಕಿಲೋಮೀಟ್ರ್ ನಡ್ಕೋತ ಬಂದೆ ಸ್ನೇಹಿತರೆ. 1 ಕಿಲೋಮೀಟ್ರ್ ನಡ್ಕೋತ ಬಂದರು ಇಲ್ಲಿ ಬರೋಣ ಪಟಕ್ನೆ ಮಕ್ಕಳ ಮುಖ ನೋಡೋಕ್ಕಾಗಂಗಿಲ್ಲ ರೀ. ದೊಡ್ಡ ಸ್ಕೂಲ್ ಐತ್ರಿ ಇದು, ಪ್ರಿನ್ಸಿಪಾಲ್ದ ರೂಮ್ ಐತ್ರಿ ಇಲ್ಲಿ ಕೂತೀನಿ ರೀ. ದೊಡ್ಡ ರೂಮ್ ಸಾಲ ಐತ್ರಿ ಇದು.
ಚೆನ್ನಾಗಿಪ್ಪ, ಬಡಿಸ್ಕೋಬೇಡ. ಕಿಟಕಿ ಕೊಂಡ್ರು ಏನು ನಿಂದು ಸರಿ. ಹಾಂ, ಹೋಗ್ ಊಟ ಮಾಡು. ಹೋಲೇನ? ಮತ್ತೆ ಫೋನ್ ಹಚ್ಚತ್ ಬಾ. ಸರಿ, ಫೋನ್ ಕೊಡತ್ತೆ ಕೊಡ್ತಾರ.
ನಾನು ಇನ್ನೊಂದು ಸ್ವಲ್ಪ ಮಾತಾಡ್ಬೇಕಂದ್ರೂ ನಿಲ್ತಾ ಇಲ್ಲ ಸ್ನೇಹಿತರೆ. ಮುಂಚೆ ಬಿಡ್ಲಾಕ್ ಬಂದ್ರನ ಅಳ್ತಾ ಇದ್ದ. ನೋಡಿದ್ರಲ್ಲ, ಹಂಗಿರ್ತೈತ್ರಿ ಟೈಮ್ ಒಂದೊಂದು ಸಲ. ನನ್ನ ಮಗನ ಸ್ಕೂಲ್ ನೋಡ್ರಿ, ಇದು ತುಂಬಾ ದೊಡ್ಡದೈತಿ ಸ್ನೇಹಿತರೆ. ಹಿಂದ್ಗಡೆ ಇದು ಮುಂದ್ಗಡೆ ಐತ್ರಿ, ಕನ್ನಡ ಮೀಡಿಯಮ್ದವ್ರದ್ದು ಮುಂದ್ಗಡೆ ಐತಿ, ಇಂಗ್ಲೀಷ್ ಮೀಡಿಯಮ್ದವ್ರದ್ದು ಏನೈತಿ ಅವ್ನು ಹೋದಲ್ಲ ಆ ಕಡೆ ಸೈಡ್ ಐತ್ರಿ. ವ್ಯಾನ್ಗಳು ನೋಡ್ರಿ ಎಷ್ಟು ಅದಾವು. ನಾಳೆ ಟ್ರಿಪ್ಪಿಗೆ ಹೋಗಕ್ಕೆ ವ್ಯಾನ್ ತೊಳಿತಾ ಇದ್ರಿ. ನಾನು ಹೋಗೋ ಮುಂದೆ ಇಲ್ಲೆಲ್ಲ ನೀರು ಚೆಲ್ಲಾಡ್ಯಾರ ನೋಡ್ರಿ. ಅಲ್ಲಿಂದ ಮುಗಿಸ್ಕೊಂಡು ನಾಷ್ಟ ಮಾಡಿ ಮತ್ತು ಇಲ್ಲಿ ಸ್ಟೇಷ್ನರಿ ಅಂಗಡಿಗೆ ಬಂದೀನಿ ನೋಡಿ ಸ್ನೇಹಿತರೆ. ಸ್ಟೇಷ್ನರಿ ಐಟಮ್ ಆಲ್ರೆಡಿ ನಾನು ತೊಗೊಂಡು ಬಿಲ್ ಮಾಡಿ ಕವರ್ ಕಟ್ಟಿಟ್ಟೀನಿ ರೀ. ಮತ್ತು ನನ್ಗೆ ನೆನಪಾಯ್ತು ರೀ, ನೀವು ಎಲ್ಲಿ ತೊಗೊಂಬರ್ತೀರಿ ಸ್ಟೇಷ್ನರಿ ಮತ್ತು ಎಲ್ಲಿ ಅಂಗಡಿಗಿರಿ ಯಾವ ರೂಟ ಅಂತ ಜನ ನನಗೆ ನನ್ನ ವ್ಯೂವರ್ಸು ಕೇಳ್ತಾಯಿದ್ರು. ಅವ್ರಿಗೋಸ್ಕರ ಮತ್ತೆ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬಂದೀನಿ ರೀ ಸ್ಟೇಷ್ನರಿ ಅಂಗಡಿ ಒಳಗಿಂದು. ನಾನು ತೊಗೋತಾ ಇರೋದು ಇಲ್ಲಿ ನೋಡಿ, ಈ ಅಂಗಡಿ ಒಳಗಡೆ ನೋಡಿ. ಸಿದ್ದೇಶ್ವರ ಗುಡಿದಿಂದ ಸ್ಟೇಟ್ ಬಂದ್ರೆ ರೀ ಸಿದ್ದೇಶ್ವರ ಗುಡಿ ಮುಂದ್ಗಡೆ ಉಳಿತೈತಿ. ಫಸ್ಟಿಗೇನ ಸಿದ್ದೇಶ್ವರ ಗುಡಿ ಮುಂದೆ ಉಳಿತೈತಿ ರೀ. ಗಾಂಧಿ ಚೌಕದಿಂದ ಬರಾಗ ಗಾಂಧಿ ಚೌಕದಿಂದ ನೇರ ರಸ್ತೆ ಬರ್ತೈತ್ರಲ್ಲ, ಅಲ್ಲಿದ್ದನ ಸಿದ್ದೇಶ್ವರ ಗುಡಿ ಸ್ಟೇಟ್ ಮುಂದೆ ಎಡಕಿನ ಬಾಜು ಉಳಿತೈತಿ. ಇದು ಬಲ್ಕಿನ ಬಾಜು ಹೊಳಬೇಕು ನೋಡ್ರಿ. ಪಂಪ್ ಐತ್ರಿ, ಒಂದು ಪೆಟ್ರೋಲ್ ಪಂಪ್ ಐತಿ. ಪೆಟ್ರೋಲ್ ಪಂಪ್ ಸೀದಾನ ಸೀದಾನ ಬರ್ಬೇಕ್ರಿ. ಬಾರಕಮ್ಮನ್ಕ ಹೋಗುದು ಮುಂದಲ್ಲಿ ಮಸೂತಿ ರೋಡ್ ಅಂತಾರೆ, ಬಾರಕಮ್ಮನ್ಗೆ ಹೋಗೋ ರೋಡ ಅವೆಲ್ಲ ಅದಾವೆ ನೋಡ್ರಿ. ನಿಮ್ಗೆ ಅರ್ಥ ಆಗ್ಲಿಕ್ರೆ ಹೊರಗಡೆ ಬಂದು ಒಂದು ಸ್ವಲ್ಪ ಕ್ಲಿಯರಾಗಿ ರೋಡ್ನ ಜೂಮ್ ಹಾಕಿ ವಿಡಿಯೋ ಮಾಡಿ ತೋರಿಸ್ತೀನಿ ರೀ. ಅಲ್ಲಿ ಚಹಾ ಬತ್ತು ಸ್ನೇಹಿತರೆ, ಚಹಾ ಕೊಟ್ರಿ ಅಂಗಡ್ಯಾಗ. ಒಂದು 3,500 ರೂಪಾಯಿದು ಐಟಮ್ ತೊಗೊಂಡು ಬಂದೀನಿ ರೀ. ಏನೆಲ್ಲ ತೊಗೊಂಬಂದಿನಂತ ನಾಳಿನ ವಿಡಿಯೋದಾಗ ನಾನು ತೊಗೊಂಡು ಬಂದಂಥ ಗಂಟು ಬಿಚ್ಚಿ ನಿಮ್ಗೆ ತೋರಿಸ್ತೀನಿ ರೀ. ಒಮ್ಮೆ ಸಾವಿತ್ರಿ ಸಿಸ್ಟರು ನಾವು ಇದೇ ಈ ಅಂಗಡಿಗೆ ಬಂದಿದ್ದಿಲ್ಲ ಸ್ನೇಹಿತರೆ, ಸ್ಟೇಷ್ನರಿ ತೊಗೊಂಬರಕ್ಕೆ. ಅದು ತೊಗೊಂಬಂದಿದ್ದೀವಿ ರೀ. ಟೈಲರಿಂಗ್ ಮೆಟ್ರಲ್ ತೊಗೊಂಬರಕ್ಕೆ ಬಂದಿದ್ದೀವಿ ಅಚ್ಚಿ ಕಡೆ ಸೈಡ್ ಅಂಗಡಿಗೆ. ಹೊರಗಡೆ ನೋಡಿ ಬಿರಾದಾರ್ ಅಂಗಡಿ ಐತಿ, ಅಲ್ಲೇ ಚಹಾ ಕುಡಿಯಾಕತ್ತೀನಿ. ಸಿಕ್ಕಾಪಟ್ಟೆ ಚಹಾ ಸುಡಾಕತ್ತಿತ್ತು. ಜಲ್ದಿ ನಾನು ಕುಡಿದು ಬರ್ಬೇಕಂದ್ರೆ ಇನ್ನೊಂದು ಏನಾಯ್ತಂದ್ರೆ ಸ್ವಲ್ಪ ಬೇಗನೆ ನನ್ಗೆ ಈ ಥರ ಕಪ್ಪಲ್ಲಿ ಕುಡಿಯೋಕೆ ನನಗೆ ಜಾಸ್ತಿ ಇಷ್ಟನೇ ಆಗಂಗಿಲ್ಲ ಸ್ನೇಹಿತರೆ, ಪ್ಲಾಸ್ಟಿಕ್ ಕಪ್ಪಲ್ಲಿ. ಯಾಕೇನೋ ಯಾವಾಗಾದರೂ ಇದು ರಟ್ಟಿನ ಕಪ್ಪಲ್ಲಿ ಕುಡಿತಾ ಇದ್ದಂದರೆ ಬಾಯಿ ಸುಟ್ಕೊಂಡೇ ಬಿಡ್ತೀನಿ ರೀ. ಇವತ್ತು ಹಾಗೆ ಆಗಿದೆ ನೋಡಿ. ಹೊರಗಡೆ ಕಿರಾಣಿ ಅಂಗಡಿ ಕಾಣಿಸ್ತೈತೆ ನೋಡಿರಿ, ಬಿರಾದಾರ ಅವ್ರದ್ದು ಕಿರಾಣಿ ಅಂಗಡಿ ಐತ್ರಿ, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಇಲ್ಲಿ ಒಂದೇ ಜಾಗದಾಗನ ಇದೇ ಏರಿಯಾದಾಗನ 4 ಅಂಗಡಿ ಒಳಗಡೆ ಸಂತೆ ಮಾಡಿ ಒಮ್ಮೆ ಟೋಟಲ್ ಎಲ್ಲ ಕಡೆದೂ ಒಂದೊಂದು ಅಂಗಡಿಯಿಂದ ಎಲ್ಲ ಸಂತೆ ತೊಗೊಂಡು ಬಿಲ್ ಮಾಡಿ ಅವನ್ನ ಗಂಟು ಕಟ್ಟಿ ಇಟ್ಬಿಡ್ತೀನಿ ಸ್ನೇಹಿತರೆ. ಒಮ್ಮೆ ಎಲ್ಲ ಕಡೆದು ಏನೈತಿ ಆಟೋ ಮಾಡ್ಕೊಂಡು ಬಂದು ಒಂದೊಂದು ಒಂದೊಂದು ತೊಗೊಂಡು ನಾನು ಬಸ್ ಸ್ಟ್ಯಾಂಡ್ಗೆ ಹೋಗ್ತಿದ್ದೆ ರೀ. ಅವು ಹೋದ ವರ್ಷ ರೀ. ಈ ವರ್ಷ ಅಂತೂ ನಮ್ಮ ಯಜಮಾನ್ರು ತೊಗೊಂಡು ಬಂದಾರೆ. ನನ್ಗೆ ಏನು ಸಂತೆ ಮಾಡೋಕೆ ಜಾಸ್ತಿ ಇಲ್ಲ, ನನ್ನ ಟೇಸ್ನರಿ ಐಟಮ್ ಮಾತ್ರ ನೋಡೋದು. ನನ್ನ ಮಕ್ಕಳು ಸ್ಕೂಲಿಗೆ ಬಂದಿನತ್ತೆ, ಬಸ್ ಮಿಸ್ ಆಯ್ತು ಅಂತ ಅಂದ್ಕೊಂಡು ಮತ್ತೆ ಬಂದೀನಿ ರೀ. ಇಲ್ಲ ಅಂದ್ರೆ ನಾನು ಹಾಗೆ ವಾಪಸ್ ಹೋಗ್ತಿದ್ದೆ ರೀ. ಗಂಟ ಎಲ್ಲ ಬಿಲ್ ಮಾಡಿ ಇಲ್ಲೇ ಕೆಳಗಡೆ ಇಟ್ಟಿದ್ದೀನಿ ರೀ. ಆಮೇಲೆ ಹೊರಗಡೆ ಬಂದು ತೋರಿಸ್ತಾ ಇದ್ದೀನಿ ನೋಡಿರಿ, ಜೂಮಾಗಿ ತೋರ್ಸಾಕತ್ತೀನಿ ನೋಡಿ ಸ್ನೇಹಿತರೆ. ಇವಾಗ ನಾನು ಕಿರಾಣಿ ಅಂಗಡಿ ಮುಂದೆ ನಿಂತೀನಿ. ಸ್ಟೇಟ್ ರೋಡ್ ನೋಡಿರಿ, ಮುಂದ್ಗಡೆ ಸಿದ್ದೇಶ್ವರ ಗುಡಿ ಹೋಗ್ತೈತೆ. ಇದು ಗಣಪತಿ ಗುಡಿ ಹೋಗೋ ರೋಡ್ ರೀ, ಇದು ಗಣಪತಿ ಚೌಕ್ ಹೋಗೋ ರೋಡ್, ಗಣಪತಿ ಗುಡಿ ಅಲ್ಲ ರೀ. ಶಾಸ್ತ್ರಿ ಮಾರ್ಕೆಟ್ದಿಂದ ಸೀದಾ ಬಂದ್ರೆ ನೇರ ರಸ್ತಾ, ಮುಂದೆ ಗಣಪತಿ ಚೌಕ್. ಇಲ್ಲಿ ರೋಡಿಗೆ ನಿಂತ್ರೆ ಗಣಪತಿ ಚೌಕ್ ಕಾಣಿಸ್ತೈತೆ ನೋಡ್ರಿ. ನಾನು ಟೈಲರಿಂಗ್ ಮಟ್ರಲ್ ತೊಗೊಬರೋದು ಇಲ್ಲಿ ನೋಡ್ರಿ. ಅದು ಅಂಗಡಿ ಹೆಸರು ಕೂಡ ಕಾಣ್ತಾ ಇದೆ, ಮೊಬೈಲ್ ನಂಬರ್ ಕೂಡ ಜೂಮಾಗಿ ತೋರ್ಸಾತೀನಿ. ಮಾತಾಜಿ ಟ್ರೆಂಡಿಂಗ್ ಏನೋ ಇದೆ ಸ್ನೇಹಿತರೆ, ಅಷ್ಟು ಗೊತ್ತಾಗ್ತಾ ಇಲ್ಲ. ಟ್ರೆಂಡಿಂಗ್ ಏನು ಅಂಗಡಿ ಹೆಸರಿದೆ ನೋಡಿ. ಇಲ್ಲಿ ಕಿರಾಣಿ ಅಂಗಡಿ ನೋಡ್ರಿ, ಬಿರಾದರ್ ಅಂಗಡಿ. ಆ ಕಡೆ ಇರೋದು ಟೇಸ್ನರಿದು. ನಾನು ಆ ಬ್ಯಾಂಗಲ್ಗಳು ಅವೆಲ್ಲ ತೊಗೊಂಡು ಬರೋದು ಈ ಅಂಗಡಿಯಲ್ಲಿ ನೋಡಿ. ಎಲ್ಲ ಬಾಜು ಬಾಜುನ ಅದಾವ್ರಿ. ನನಗೆ ಯಾವುದೇ ತೊಗೋಬೇಕಂದ್ರೂ ಒಂದು ಕೆಲ್ಸಕ್ಕೆ ಹೋದ್ರೆ ನಾನೆಲ್ಲ ಒಮ್ಮೆ ಮುಗಿಸ್ಕೊಂಡು ಬರ್ತೀನಿ ರೀ. ಅದಕ್ಕೋಸ್ಕರ ನೋಡಿ ಇಲ್ಲಿ ಒಂದು ಸ್ವಲ್ಪ ಕಿರಾಣಿ ಕಾಳು ತೊಗೋಬೇಕಾಗಿತ್ತು, ಮುಕ್ನಿ ಕಾಳು ಮತ್ತು ಸ್ವಲ್ಪ ನನಗೆ ಐಟಮ್ ಬೇಕಾಗಿದ್ದು ಸ್ನೇಹಿತರೆ. ಕಿರಾಣಿ ಅಂಗಡಿಯಿಂದ ತಂಬಾಕು ಈ ಥರ ಏನು ತೊಗೋಬೇಕಾಗಿತ್ತು, ಅದಕ್ಕೆ ತೊಗೊಂಡು ಬಂದೆ ನೋಡಿರಿ. ನಾನು ಕಿರಾಣಿ ಹಾಕ್ತಿದ್ದೆ ರೀ ಇಲ್ಲೇ ಅವಾಗೆಲ್ಲ. ಹೆಂಗಂದ್ರೆ ಈಗ ಗಾಡಿ ಈಗ ವಿಲ್ಕಾಡ್ದವ್ರದ್ದು ಗಾಡಿ ಇಲ್ಲೇ ಬರ್ತೈತಿ ಸ್ನೇಹಿತರೆ ಕಿರಾಣಿದು, ಅವಾಗ ಬರ್ತಿದ್ದಿಲ್ಲ. ಇಲ್ಲೆಲ್ಲನೂ ಒಂದೊಂದು ಒಂದೊಂದು ಕಟ್ಟಗಟ್ಟಲೆ ಹಾಕಿದೆ ಅಂದ್ರೆ ಗಾಡಿಯವ್ರಿಗೆ ಈ ಅಂಗಡಿದು ಅಡ್ರೆಸ್ ಕೊಟ್ಬಿಡ್ತಿದ್ದೆ ರೀ. ಬಿಲ್ ಮಾಡಿದ್ದು ಅದು ಪಾವತಿ ಕೊಟ್ಟಿವಂದ್ರೆ ಅವರೇ ತಾವಾಗೆ ಹೇರ್ಕೊಂಡು ಬರ್ತಿದ್ರೆ. ಈಗೇನೈತಿ ಇಲ್ಲೇ ಬಂದು ಇಳಿಸಿ ಹೋಗ್ತಾರೆ. ಅದು ಅಷ್ಟೇ ಬಾಡ್ಗೆ ಉಳಿತಾಯ ಆಗ್ತೈತೆ ನೋಡಿ, ಸ್ವಲ್ಪ ಜಾಸ್ತಿ ಆಗ್ತೈತೆ. ಅಂದರೂ ಸಿಕ್ಕಾಪಟ್ಟೆ ಹೈರಾಣ ಇತ್ತು ರೀ ಅವಾಗ. ಆ ಗಾಡಿಯವ್ರನ್ನ ಹುಡ್ಕ್ಯಾಡಿ ಅವ್ರ ಕೈಯಾಗ ಕೊಡಬೇಕು, ಮತ್ತು ಅವರು ಇವತ್ತು ತಂದು ಒಗಿತಾರೋ ಅಥವಾ ನಾಳೆ ತಂದು ಒಗಿತಾರೋ ಗೊತ್ತಿಲ್ಲ, ಈ ಥರ ಆಗ್ತಿತ್ತು ರೀ ಅವಾಗೆಲ್ಲ. ಮತ್ತು ನಾನು ಬಸ್ಸಿಗೆ ಹಾಕ್ಕೊಂಡು ಹೋಗ್ಬೇಕಾದ್ರೆ ಇಲ್ಲಿದಿಂದ ಆಟೋಗೆ ತೊಗೊಂಡೋಗಿ ಅಲ್ಲಿ ಬಸ್ ಸ್ಟ್ಯಾಂಡ್ದಾಗ ಕೂತು ಎಲ್ಲ ಚೀಲಗಳು ಇಡಬೇಕಾದ್ರೆ ಯಾರ್ದಾದರೂ ಸಹಾಯ ತೊಗೊಂಡು ಈ ಥರ ಮಾಡ್ತಿದ್ದೆ ಅವಾಗ. ಈಗ ಒಂದು ಸ್ವಲ್ಪ ಅನುಕೂಲ ಆಗೈತೆ ನೋಡಿರಿ. ಎಲ್ಲರೂ ಮಾಡ್ಬೋದು ರೀ ಈಗ ವ್ಯಾಪಾರ ಮಾಡೋದೇನು. ಅವಾಗ ಯಾಕಾದರೂ ಮಾಡ್ತಾಯಿದ್ದೀವಪ್ಪ ಇದು ವ್ಯಾಪಾರ ತನ್ಕೊ, ಆದರೂ ನಾನು ಅವಾಗ ಬಿಡಲಿಲ್ಲ ಸ್ನೇಹಿತರೆ. ಎಷ್ಟೇ ಮಾಡ್ತೀವಂದ್ರೆ ಎಷ್ಟೇ ತೊಂದ್ರೆ ಬಂದ್ರೆ ಮರಿ ತಲೆ ಮೇಲ್ಗಡೆ ಹೊತ್ಕೊಂಡು ಹೋಗೀನಿ ಸ್ನೇಹಿತರೆ. ಒಂದು 50 ಕೆಜಿಗಟ್ಟಲೆ ಮಾಲ್ ನಾನು ತಲೆ ಮ್ಯಾಗ ಇಟ್ಕೊಂಡು ಹೋಗೀನಿ ಅವಾಗೆಲ್ಲ. ಆದರೆ ನನ್ನ ಭಾರದಕ್ಕಿಂತಲೂ ಹೆಚ್ಚಿಗೆನ ಅವರಾಗೆ ಹೊರ್ಸ್ಯಾರಿ. ಅವಾಗ ಎಲ್ಲ ಹೊತ್ಕೊಂಡು ಬಂದು ಬಸ್ ಸ್ಟ್ಯಾಂಡ್ ಬಸ್ಸಿಗೆ. ಮತ್ತು ಈಗ ಬಸ್ ಫ್ರೀ ಆಗೈತಿ ಸ್ನೇಹಿತರೆ, ಅವಾಗ ಬಸ್ ಫ್ರೀ ಇರ್ತಿದ್ದಿಲ್ಲ, ಅವಾಗ ಹೇರ್ಕೋತಿದ್ರು. ಲಗೇಜ್ ಇಡೋ ಜಾಗದಾಗನ ಕೆಳಗಡೆ ಇಟ್ಟು ಬಿಲ್ ಮಾಡ್ಕೊಂಡು ಬರ್ತಿದ್ರೆ ನೋಡಿ ಬಾ. ಅದೆಲ್ಲ ತೊಗೊಂಡು ಬಸ್ ಸ್ಟ್ಯಾಂಡ್ಗೆ ಬಂದೀನಿ ಸ್ನೇಹಿತರೆ. 2 ಗಂಟೆ ಹಿಡ್ಕೊಂಡು ತಲೆ ಮ್ಯಾಗ ಇಟ್ಕೊಂಡು ಬಂದೆ ಬಸವೇಶ್ವರ ಸರ್ಕಲ್ ತನಕ. ಅಲ್ಲಿದಿಂದ ಹೊತ್ಕೊಂಡು ಬಂದೆ. ಆಟೋದವರು 150 ರೂಪಾಯಿ, 100 ಈ ಥರ ಬೇಡಾಕತ್ತಿದ್ರಿ. ಬಂದು ಇಲ್ಲಿ ಕೂತೀನಿ, 6:30 ಆಗಿ ಹೋಗೈತೆ ಟೈಮ್, ಒಂದೇ ಒಂದು ಬಸ್ ಇಲ್ಲ. ಬಸ್ ಸ್ಟ್ಯಾಂಡ್ದಾಗ ನೋಡ್ಬೇಕಾದ್ರೆ ಎಷ್ಟು ದನಗಳು ಮಕ್ಕೊಂಡಾವ. ನಮ್ಮ ಬಸ್ ಹತ್ತೋದ ಇಲ್ಲ ಸ್ನೇಹಿತರೆ. ಇಲ್ಲೇ ಹತ್ತೈತ್ರಿ. ಆಚೆ ಕಡೆ ಮೊದಲು ಅಲ್ಲಿ ಹತ್ತಿತ್ತು, ಇವಾಗ ಈ ಸೈಡ್ ಹತ್ಲಾಕತ್ತವ್ರಿ ಗಲ್ಗಲಿ ಬಸ್ ಅದು ಎಲ್ಲ. ಕೂತೀನಿ ಸ್ನೇಹಿತರೆ, ಅಷ್ಟು ಸಿಕ್ಕಾಪಟ್ಟೆ ಟೈಮ್ ಅಲ್ಲಿದ ಅಷ್ಟು ಗೊತ್ತಿ ಕೊಡೋದು ನಡ್ಕೋತ ಬಂದು ಜಲ್ದಿ ಬರ್ಬೇಕತ್ತೆ, ನಾನು ಬಸ್ ಹೋಗ್ತತೇನೋ ಅಂತ ಅಂದ್ಕೊಂಡು ಟೈಮ್ನ ನೋಡಿಲ್ಲ ರೀ ಮೊಬೈಲ್ದಾಗ. ಟೈಮ್ ನೋಡ್ಲಾರ್ದ ನಾನು ಬಂದೆ. ಇವು ಎರಡು ಗಂಟ್ರಿ ಒಂದು ಇದು ಏನೈತ್ಲೆ ಸ್ಟಾರಿನ ಚೀಲದ ತಲೆ ಮೇಲೆ ಇಟ್ಕೊಂಡೆ ಸ್ನೇಹಿತರೆ. ಸಿಕ್ಕಾಪಟ್ಟೆ ವಜ್ಜೆ ಐತ್ರಿ. 1 ಕೆಜಿ ಮೂಕ್ಣಿ, 1 ಕೆಜಿ ಬೆಲ್ಲ, 1 ಕೆಜಿ ಸೇಬು ಹಣ್ಣು, ಮತ್ತು ಕಿರಾಣಿ ಅಂಗಡಿ ಅಂತ ತೊಗೊಂಡಿದ್ದ ಐಟಮು ಇವೆಲ್ಲ. ಮತ್ತು ಇಲ್ಲಿ ಅದೆಲ್ಲ ಹೇರ್ಕೊಂಡು ಅದ್ರ ತಲೆ ಮ್ಯಾಗ ಇಟ್ಕೊಂಡೆ. ಇದೇನೈತಿ ಆಚೆ ಕಡೆ ಟೇಸ್ನರಿ ಅಂಗಡಿ ಹಂಗಿಂದು ಈ ಒಂದು ಕೈಯಾಗ ಹಿಡ್ಕೊಂಡೆ ರೀ ಬ್ಯಾಗ್ ಹೆಗ್ಲಿಗೆ ಮತ್ತು ಇಟ್ಟು ಕೆಡ್ಸ.
ನೋಡಿ ಸ್ನೇಹಿತರೆ, ಮನೆಗೆ ಬಂದೆ. ಹೋಗು ಮುಂದೆ ಮನೆ ಹೆಂಗೆ ಇಟ್ಟು ಹೋಗಿನಿ ನೋಡ್ರಿ. ನೀವು ಇದೇ ಥರ ಇಡ್ತೀರೋ ಗೊತ್ತಿಲ್ಲ, ನಾನೇ ಇಟ್ಟನೋ ಗೊತ್ತಿಲ್ಲ. ನೋಡ್ರಿ, ನಮ್ಮ ಮನೆ ಎಲ್ಲನೂ ಅಲ್ಲಿದಲ್ಲೇ ಅಲ್ಲಿದಲ್ಲೇ ಬಿಟ್ಟು ಸ್ನೇಹಿತರೆ. ನೋಡ್ರಿ, ಮನೆ ಅಂತಾರನ್ರಿ ಇದಕ್ಕೆ? ನೋಡ್ರಿ ಬೇಕಾದ್ರೆ ಬಾಂಡೆಗಳು ರೀ. ಗಡ್ಬಡ್ ಗಡ್ಬಡ್ಲೆ ಗಡ್ಬಡ್ ಗಡ್ಬಡ್ಲಿ ಎಲ್ಲ ಮಾಡಿಕೊಂಡು ಅಟ್ಟು ಅವಸರ ಮಾಡಿ ಹೋದ್ರು ಮೀರಿ ನೈಟಿಗೆ 9 ಗಂಟೆಗೆ ಬಂದೆ ರೀ ಮನೆಗೆ. ಮುಂಜಾನೆ ನೋಡ್ರಿ ಬಾಂಡೆ ಊಟ ಮಾಡಿದ್ದು ಈ ಬುಟ್ಟ್ಯಾಗ ಚುರ್ಮರಿಗೆ ಖಾರ ಕುಡ್ಸಿದ್ದೆ ರೀ, ಚುರ್ಮರಿ ಒಗ್ಗರಣೆ ಹೊಡೆದು. ಇದ್ರಾಗ ಶೇಂಗಾ ಹುರ್ಕೊಂಡಿದ್ದೆ ಸ್ನೇಹಿತರೆ. ಶೇಂಗಾ ಗಂಟು ಕೂಡ ಹಾಗೆ ಬಡಗನೆ ಇಲ್ಲಿ ತಳಗೆ ಹೋಗುದು. ಇದ್ರಾಗ ಮುಂಜಾನೆ ಮೆಣಸಿನ್ಕಾಯಿ, ಟೊಮೆಟೊ ಅದ ಎಲ್ಲ ಹೋಳಿ ಇಟ್ಕೊಂಡಿದ್ದೆ. ಅದನ್ನು ಒಗ್ಗರಣೆ ಕೊಟ್ಟ ತಾಟ್ ಅಲ್ಲೇ ಇಟ್ಟಿನ್ರೆ. ನಮ್ಮ ಯಜಮಾನ್ರು ಒಂದು ಊಟ ಮಾಡ್ಯಾರ, ನಾವೊಂದು ಊಟ ಮಾಡಿದ ಪ್ಲೇಟ್ಗಳು ಅಲ್ಲೇ ಅದಾವೆ. ಇಲ್ಲ ನೋಡ್ರಿ, ಬೋಗೋಣಿ ಈ ಕಡಾಂಗಿ ಎತ್ತಿ ಏನು ಬಡಗನೆ ಹಿಂಗೆ ಮಸಾಲೆ ಒಗ್ಗರಣೆ ಕೊಟ್ಟಿದ್ದು ಬುಟ್ಟ್ಯಾಗ ಸುರ್ಕೊಂಡಾಕಿನ ಹಂಗೆ ಬಿಟ್ಟು ಫಾಸ್ಟಾಗಿ ಅವನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ತಗೊಂಡು ಹೋಗಿಬಿಟ್ಟೆ ರೀ. ಬೆಳ್ಳುಳ್ಳಿ ಎಲ್ಲ ಸುಲಿದು ಸಿಪ್ಪೆ ಎಲ್ಲ ಒಲೆ ಮ್ಯಾಗ ಆ ಕಡೆ ಹಾಕಿ, ಆ ಕಡೆ ಬಸ್ ಗಲ್ಗಲಿ ಕಡೆ ಹೋಗೋಣ, ಈ ಕಡೆ ಫಾಸ್ಟ್ ಬಂದು ಎಲ್ಲ ಮಾಡಿಕೊಂಡು ಅದು ವಾಪಸ್ ಬರೋದ್ರಾಗ ರೆಡಿ ಹಾಕಿ ಬಂದು ಕೂತೀನಿ. ಮತ್ತೆ ಬೇಷ ಎಟೋ ಒಂದು ಅರ್ಧ ತಾಸು ಕೂತ್ನಿ ಕರೆ ರೀ, ಬಸ್ಸ ಮಿಸ್ ಆಗ್ತೈತೆ ಅಂದ್ಕೊಂಡು ಬಡ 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 ಮಾಡ್ಕೊಂಡು ಹೋದೆ ನೋಡಿರಿ. ಚಿತ್ರಾನ್ನ ಮಾಡಿದ್ದು ಹಾಗೆ ಐತ್ರಿ, ಯಾರು ತಿನ್ಬೇಕ್ರಿ ಮಾಡಿದ್ದು. ಬಿಸಿದು ಬಡಗ್ನೆ ಅವಾಗ ಹೋಗಲಿಲ್ಲ, ಸ್ವಲ್ಪ ತಿಂದು ಹೋದೆ. ಆ ಯಜಮಾನ್ರೂ ಭಾಳ ತಿಂದಿಲ್ಲ. ಬರಾನ ಚೀಲ ಒಗ್ಗುದು ಮೊದಲು ನನ್ನ ಚುರ್ಮರಿ ನೋಡಿರಿ, ಚುರ್ಮರಿ ತಕ್ಕೊಂಡು ಅದನ್ನು ಹಸನ್ ಮಾಡಿಕೊಂಡು ಆ ಚೀಲ ಕೂಡ ಅಲ್ಲೇ ಒಗ್ದಿನ. ಬೆಳ್ಳುಳ್ಳಿ ಸುರ್ಕೊಂಡು ಕೂತು ಅದು ಇದು ಮೆಡಿಷನ ಔಷಧ ಕೊಡೋದು ಮುಂಜಾನೆ ಬೊಗೋಣಿ ಬೊಗೋಣಿ ಆ ಬಟ್ಲ ಎಲ್ಲ ಅಲ್ಲೇ ಅಲ್ಲಿದಲ್ಲೇ ಇಟ್ಟಿದ್ದೆ. ಬಂದು ಹಿಂದಿ ಕಡೆ ನಾನು ಊಟಕ್ಕೆ ಬಂದಾಗ ಎಲ್ಲ ನೀಟ್ ಮಾಡಿ ಹೋಗ್ತಿದ್ದೆ ರೀ. ಮುಂಜಾನೆ ಅವಸರ ಹೋಗಿರ್ತೀನಿ. ಮುಂಜಾನೆ ಮತ್ತೆ ಆ ಕಡೆ ಹೋಗೋಣ, ಇವೆಲ್ಲ ಸಾಮಾನು ಇಲ್ಲೇ ಒಗದ್ರಿ. ಚುರ್ಮರಿ ಚೀಲ ಸುಮ್ಮನೆ ಕಟ್ಟಿರಲಿಲ್ಲ, ಏನೂ ಇಲ್ಲ. ಹೊರಗಡೆ ಲೈಟ್ ಹೋಗೈತ್ರಿ. ಅದೊಂದು ನಮ್ಮ ಯಜಮಾನ್ರು ಬಂದಾಗ ಹೇಳೋ ಸುದ್ದಿ ನೆನಪಾಗ್ಲಿಲ್ಲ ರೀ. ಹಾಕ್ಕೊಂಡಿದ್ವಿ ಇಲ್ಲ ಅಲ್ಲಿ ಹೋಗೋದು. ಮೊದಲು ಕೈಕಾಲು ಮಾರಿ ತಕ್ಕೋಬೇಕಂತ ಅಂದ್ಕೊಂಡೆ, ಥಂಡಿ ಹತ್ತಾಕತ್ತಿತ್ತು ರೀ. ಥಂಡಿ ಹತ್ಲಾಕತ್ತನ ಬಿಟ್ಟು ಆಡುಗಳಿಗೆ ಅವು ಚಂದಂಗೆ ಕಟ್ಟಿದ್ದಿಲ್ಲ ರೀ, ಬ್ಯಾರೆದವ್ರು ಕಟ್ಟಿದ್ರು. ಅದ್ರನ್ನೆಲ್ಲ ಚಂದಂಗೆ ಕಟ್ಟಿ ಮತ್ತೊಂದು ಸ್ವಲ್ಪ ಮೇವು ಒಗೆದು ನೀರು ಕುಡಿತಾವನಂತೆ ಬಕೆಟ್ನ್ಯಾಗ ನೀರು ಇಟ್ಟಾರೆ, ನೀರು ಕುಡಿಲಿಲ್ಲ ರೀ. ಸ್ವಲ್ಪ ಸಮಾಧಾನ ಆಗೋಣ ಇವಾಗ <laughs> ವಿಡಿಯೋನ ಸ್ಟಾರ್ಟ್ ಮಾಡೀನಿ ರೀ. ಏನೇನು ತೊಗೊಂಬಂದು ನೋಡಿರಿ. ಬ್ಯಾಗ್ನು ಹಿಂಗೆ ಒಗ್ದೀನಿ ರೀ ಇಲ್ಲೇ. ನೀರು ಖಾಲಿ ಆಗ್ಯಾವ್ರಿ. ಯಜಮಾನ್ರು ಬಂದಿದ್ರಿ ಮುಂಜಾನೆ, ನೀರು ತೊಗೊಂಬರ್ರಿ ಅತ್ತೆ ಹೇಳೋ ಸುಮ್ಮನೆ ನನಗೆ ನೆನಪಾಗಲಿಲ್ಲ ರೀ. ಹಂಗೆ ಅವರಿಗೆ ಬಿಟ್ಟು ಹೋದ್ರಿ ಅವರು. ಹೇಳಿದ್ನಂದ್ರೆ ತರ್ತಿದ್ರಿ. ಏನೂ ತಂದಿಲ್ಲ ಸ್ನೇಹಿತರೆ ಮನೆಗೆ ಅಂತೇಳಿ, ವಜ್ಜಿ ಆಗ್ತೈತಿ ಅಂಥೇಳಿ ಫಸ್ಟಿಗೆ ಏನೂ ತೊಗೊಲಿಲ್ಲ ರೀ. ಅವೆಲ್ಲ ಅಂಗಡಿಗೆ ಹೋಗ್ತಾ ಮೊದಲು ಇವಷ್ಟೇ ತೊಗೊಂಡಿದ್ದಾರೆ. ಬರಾಗ ಒಂದಿಟ್ಟು ಕಾಯಿಪಲ್ಲೆ ತಂದ್ರಾತ, ಸ್ವಲ್ಪ ಟೇಸ್ನರಿ ತೊಗೊಂಬಂದ್ರಾತತ್ತೆ. ನಾ ಹೋಗಿದ್ದೆ, ಎಷ್ಟು ಟೈಮ್ ಹಿಡೀತ್ರಿ ಅಲ್ಲಿ ಟೇಸ್ನರಿ ಅಂಗಡ್ಯಾಗ. ಯಪ್ಪ ಯಪ್ಪ, 2.5 ತಾಸು ಹಿಡೀತ್ರಿ. ಇದು ನೋಡಿರಿ, ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡು ಬಂದೀನಿ ರೀ. ಇದೊಂದು ಕೆಜಿ 60 ರೂಪಾಯಿ ಕೆಜಿ ನೋಡಿ ಸ್ನೇಹಿತರೆ. ಇದ್ರ ರೇಟ್ 80 ರೂಪಾಯಿ ಐತ್ರಿ. 60 ರೂಪಾಯಿ ಮಾಡಿ ಕೊಟ್ರಿ ಅವರು, 60 ರೂಪಾಯಿ ಐತತ್ರಿ. ಇದು ಬೆಲ್ಲ ಬೇಕಾಗಿತ್ತು ನನ್ಗೆ ಮೆಡಿಷನ್ಗೆ. ಏನೂ ತಂದಿಲ್ಲ ರೀ ಭಾಳ. ಅಂದ್ರೆ ಕಾಯಿಪಲ್ಲೆ ನಾನು ಬರಾ ಮಾಡ್ಕೋತ ತಾಜಾ ಅಂತ ತೊಗೊಂಡು ಬಂದ್ರೆ ಆತ. ನನ್ಗೆ ಸ್ವಲ್ಪ ದಾರ ಅದು ಕಡಿಮೆ, ದಾರ ಅದು ಆಗಿದ್ದು ರೀ, ಅಸ್ತರ ದಾರ ಅದು ತಂದ್ರೆ ಆತತ್ತೇಳಿ ನಾನು ಹೋದ್ರೆ ಟೇಸ್ನರಿ ಅಂಗ್ಡ್ಯಾಗ ಹೋದ್ರೆ ಸಿಕ್ಕಾಪಟ್ಟೆ ಜನ ರೀ ಟೇಸ್ನರಿ ಅಂಗ್ಡ್ಯಾಗ. ನೋಡಿ, 5 ಸೌತೆಕಾಯಿಗೆ 20 ರೂಪಾಯಿ ರೀ. ಇವಿಷ್ಟು ಗಜ್ರಿಕಾಯಿಗೆ 20 ರೂಪಾಯಿ. ಇಷ್ಟ ಕಾಯಿಪಲ್ಲೆ ರೀ, ಏನೂ ತಂದಿಲ್ಲ ರೀ, ಏನೂ ತಂದಿಲ್ಲ ರೀ. ಮೆಣ್ಸಿನ್ಕಾಯಿ ರೇಟ್ ಕೇಳಿದೆ ಸ್ನೇಹಿತರೆ, ಯಪ್ಪ, ಹಸಿ ಮೆಣ್ಸಿನ್ಕಾಯಿ ರೇಟು 100 ರೂಪಾಯಿ ಕೆಜಿ ರೀ. ಈ 1 ಕೆಜಿ ಸೇಬು ಅಂತ ತೊಗೊಂಡು ಬಂದೀನಿ ರೀ 100 ರೂಪಾಯಿ ಕೊಟ್ಟ. ನೋಡಿರಿ, ಮನೆಗೆ ತಂದಿದ್ದ ಇಷ್ಟ ರೀ, ಏನೂ ತೊಗೊಂಬಂದಿಲ್ಲ ರೀ. ಬರಾಗ ಒಂದು 10 ರೂಪಾಯಿ ಕೊಟ್ಟು ಶೇಂಗಾದ ಕಾಳು ತೊಗೊಂಡೆ ರೀ, ಅದನ್ನು ತಿನ್ಕೋತ ಬಂದೆ ರೀ. ಮಧ್ಯಾಹ್ನ ರೈಸ್ ಬಜ್ಜಿ ತಿಂದರೆ ನಮ್ಮ ಅಕ್ಕನ ಮಗಳನ್ನ ಬಸ್ಸಿಗೆ ಹತ್ತಿಸಿದೆ ರೀ. ಅಲ್ಲಿ ಬಸ್ ಸ್ಟ್ಯಾಂಡ್ದಿಂದ ಆಕಿನ ಬಸ್ಸಿಗೆ ಹಚ್ಕೂಡಿ ಬಂದು ಗಾಂಧಿ ಚೌಕಕ್ಕೆ ಬಂದು ರೈಸ್ ಬಜ್ಜಿ ತಿಂದು ಮಾರ್ಕೆಟ್ಗೆ ಹೋದೆ ರೀ. ಹೋಗಿ ವಾಪಸ್ ಬರ್ಬೇಕಾದ್ರೆ ಮಾರ್ಕೆಟ್ನ್ಯಾಗ ಹೋದಕ್ಕಿ ಸಂಜೆ 6ಕ್ಕೆ ಬಂದೀನಿ ರೀ. ಕರೆಕ್ಟ್ 6 ಆಗೈತ್ರಿ ಟೈಮ ಬಸ್ ಸ್ಟ್ಯಾಂಡ್ಗೆ ಬರೋದ್ರಾಗನ. ಅದು ಹೆಂಗೆ ರೀ, ಗಂಟು ತಲೆ ಮ್ಯಾಗ ಇಟ್ಕೊಂಡು ಸಿದ್ದೇಶ್ವರ ಗುಡಿ ಹತ್ರ ಐತ್ರಿ ಅಂಗಡಿಗಳು. ಅಲ್ಲಿ ಗಣಪತಿ ಚೌಕದಿಂದ ಬಸವೇಶ್ವರ ಸರ್ಕಲ್ಗೆ ಬರೋ ಮಟ್ಟ ಗಂಟು ಹೊತ್ಕೊಂಡು ಬಂದೆ ಸ್ನೇಹಿತರೆ. ಯಾವ್ದು ಒಂದೇ ಒಂದು ಆಟೋಗಳು ತರಬ್ತಾ ಇಲ್ಲ. ನನ್ನ ಮುಖ ಹೆಂಗಾಗೈತೆ ನೋಡಕತ್ರಿ ಸ್ನೇಹಿತರೆ. ಮುಖ ಹೆಂಗಾಗೈತೆ, ಹೋಗಾಗ ಹೆಂಗಿರ್ತೈತಿ, ಬರಾಗೇನು ಹೋಗಾಗೇನು ಮುಖ ಬರಾಗ ಇರಂಗಿಲ್ಲ ರೀ. ಹೊತ್ಕೊಂಡು ಇಂಥಲ್ಲೆಲ್ಲ ನಟ್ಟು ಬಿಟ್ಟೈತ್ರಿ ಬಾಕ್ಸ. ಸಿಕ್ಕಾಪಟ್ಟೆ ತಲೆ ನೋವು ಆಗ್ಲತ್ತೈತ್ರಿ. ಏನು ಮಾಡೋದ್ರಿ, ಆಟೋದವ್ರು ಅಷ್ಟು ತರಬ್ಲಿಲ್ಲ ರೀ. ಆಟೋದವರು ಅಲ್ಲೇ ಅಂಗಡಿ ಹಂತಕ ಆಟೋ ಹತ್ಬೇಕಂದ್ರೆ 150 ರೂಪಾಯಿ ಹೇಳಿದ್ರಿ. ಅವ್ರಿಗೆ ಎಲ್ಲಿ 150 ರೂಪಾಯಿ ಕೊಡ್ರಿ, ಬರೇ ಗಂಟು ಎರಡು ಎರಡು ಚೀಲಕ್ಕೆ 150 ರೂಪಾಯಿ ಅನ್ನಕತ್ರಿ. ನನ್ನ ಅವಶ್ಯಕತೆಗೆ ಇವತ್ತು ಆಟೋದವ್ರಿಗೆ ಹಂಗೆ ಗಂಟು ಬಿದ್ರೆ ಗೊತ್ತಿಲ್ಲ, ನಾನು ಎಷ್ಟು ಸ್ಟ್ರಾಂಗ್ ಅದಿನತ್ತೆ ನನಗೆ ಗೊತ್ತಾಗಬೇಕತ್ತೆ ನಾ ಗಂಟು ಹೊತ್ಕೊಂಡೆ ಗೊತ್ತಿಲ್ಲ. ಎರಡು ಗಂಟು ಒಂದು ಕೈಯಾಗ ಒಂದು, ಒಂದು ತಲೆ ಮ್ಯಾಗ ಒಂದು ಗಂಟು ಇಟ್ಕೊಂಡು ಬಸವೇಶ್ವರ ಸರ್ಕಲ್ ಮಠ ಬಂದೆ ರೀ. ಬಸವೇಶ್ವರ ಸರ್ಕಲ್ಗೆ ಬಂದು ನಿಂತಾಗ ಆಟೋದವರು ಮತ್ತು ಅವರು 30 ರೂಪಾಯಿ ಕೇಳಾಕತ್ರಿ. ಮತ್ತು ಅಲ್ಲಿದಿಂದ ಅಲ್ಲೇ ನಾನು 10 ರೂಪಾಯಿ ಕೊಟ್ರೆ ಸಾಕು, ನಾ 10 ರೂಪಾಯಿ ತೊಗೊಂಡು 10 ರೂಪಾಯಿದಾಗ ಹೋಗಿ ಕರ್ಕೊಂಡು ಹೋಗ್ತಾ. ಒಂದು ಎರಡು ಆಟೋದವ್ರು ಅಂದರು 20 ರೂಪಾಯಿ ಕೊಡ್ರಿ, 30 ರೂಪಾಯಿ ಕೊಡ್ರಿ ಅನ್ನತ್ರೆ. ಮತ್ತು ಎಲ್ಲಿ ಇಳಿಸಿದ್ರಿ ಗೊತ್ತೈತೇನು ರೀ? ಒಳಗೆ ಬಸ್ ಸ್ಟ್ಯಾಂಡ್ದಾಗ ತೊಗೊಂಡು ಹೋಗಂಗಿಲ್ಲ ರೀ. ಮತ್ತು ಹೊರಗಡೆನ ಈ ಕಡೆ ವಡಪಾವ್ ಅಂಗಡಿ ಅದು ಅದಾವ್ರಿ ಹೊರಗೆ ರೀ, ಅಲ್ಲಿ ತರಬ್ತೀವ್ರಂದ್ರಿ. ಯಾಕೆ ತರಬಲ್ಲಕ್ರಿ ಬಿಡ್ರಿ. ಮತ್ತು ಇಲ್ಲಿದಿಂದ ಅದು ಒಟ್ಟು ಕರ್ಕೊಂಡು ಹೋಗ್ಲಿಕ್ರೆ ಮತ್ತೆ ಹೊತ್ಕೊಳ್ಳೋದ ಪರಿಸ್ಥಿತಿ ಬಂದಿತ್ತು. ಯಾಕಂದ್ರೆ ಬಸ್ಸಿನ ಟೈಮ್ ಆಗಿತ್ತು ರೀ. ಮುಂದೆ ಬಸ್ಸಿನ ಟೈಮ್ ಆಗಿತ್ತು. 6:30ಗೆ 6:45ಕ್ಕೆ ಬಸ್ ಬರ್ತೈತಿ ಅಂತ ನಾನು ಮೊಬೈಲ್ದಾಗ ಟೈಮ್ ನೋಡೇ ಇದ್ದಿದ್ದಿಲ್ಲ ರೀ. ಟೈಮ್ ನಾನು ನೋಡಿಲ್ಲ. 6:30ಗೆ ಬರ್ತೈತೆ ಅಂತ ನಾನು 6:30 ಆಗಿರ್ಬೇಕು ಟೈಮ್, 7ಕ್ಕೆ ಬಸ್ ಐತೆ ಅಂತೇಳಿ ಅಷ್ಟು ಗಡಬಡ ಗಡಬಡ ಬಂದ್ರೆ ಮೀರಿ ರೀ. ಮತ್ತೆ ಒಂದು ತಾಸು ಕೂತೆ ರೀ ಬಸ್ ಸ್ಟ್ಯಾಂಡ್ದಾಗ. 7:30 ಆದ್ರ ಮೀರಿ ಬಸ್ ಬರ್ಲಾಕಿಲ್ರಿ. ವಿಡಿಯೋ ಮಾಡ್ಕೊಂಡಿನ್ರಿ, ಅದನ್ನು ವಾಯ್ಸ್ ಓವರ್ ಕೊಡ್ಬೇಕಿನ್ನ ವಿಡಿಯೋಕ್ಕೆ. ಯಪ್ಪ ಯಪ್ಪ, ಭಾಳ ಕೆಟ್ಟ ಆಯ್ತಾರ ಇವತ್ತು. ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ. ಸಿಕ್ಕಾಪಟ್ಟೆ ತಲೆ ಭಾರ ಅನ್ಸದ, ತಲೆ ನೋವು, ಸೊಂಟ ನೋವು. ಯಪ್ಪ ದೇವ್ರ, ಹೊರಗೆ ಹೋಗಬಾರ್ದು, ಹೊರಗೆ ಹೋದಾರ ಮಾರಿ ನೋಡಬಾರ್ದು ನೋಡ್ರಿ. ಬಾಜಾರ್ಗೆ ಹೋದವ್ರದು, ಜಾತ್ರೆಗೆ ಹೋದವ್ರದು, ಲಿಬ್ಬನ್ಗೆ ಹೋದವ್ರದು ಅಡ್ಡಾಡಿ ಅಡ್ಡಾಡಿ ಬಂದ ಅವಕ್ಕೆ ರಗಡಾಗಿರ್ತೈತೆ ನೋಡ್ರಿ. ಅವು ಸಂತಿಗೆ ಹೋದ್ರೆ ಚೈನಿ ಇರ್ತಾರತ್ತಾರೆ. ಸಂತಿಗೆ ಹೋದವ್ರನ್ನ ಏನು ನೋಡ್ಬಾರ್ದು, ಏನೋ ಮನ್ಯಾಗ ಕೂತವ್ರದ್ದು ಏನೋ ಒಂಥರ ಚೈನಿ ಅನ್ಬೋದ್ರಿ. ಯಾರಿಗೆಲ್ಲ ನನ್ನ ಮಾತುಗಳು ಇಷ್ಟ ಆಗ್ತಾವೆ ನೋಡ್ರಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿರಿ. ಹಳ್ಳಿ ವಿಡಿಯೋ ನೋಡಿ ನೋಡಿರಿ. ಬೆಳಿಗ್ಗೆ ಕಳೆದು ಹೋಗೋದಿದ್ದು ಬಟ್ಟೆ ಕೂಡ ಹಾಗೆ ಒಗೆದು ಹೋಗಿನ್ರಿ. ಇಂಥ ಮನೆ ಮೂಳದೀನಿ ನಾನು. ಮತ್ತು ಅವು ವಿಡಿಯೋದಾಗ ಕಾಣಕತ್ರಿ, ಮತ್ತು ಈ ಕಡೆ ಕ್ಯಾಮ್ರಾ ಹಿಡ್ಯಾಕತ್ತೆ ನೋಡ್ರಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಸಿಕ್ಕಾಪಟ್ಟೆ ತಲೆನೋವು ಬರ್ತಾ ಇದೆ, ಸ್ವಲ್ಪ ಊಟ ಮಾಡಿ ಮನ್ಕೊಂಡ್ ಬಿಡ್ತೀನಿ ರೀ ನಾ.
ಮತ್ತು ನಮ್ಮ ನಾಳೆಯಿಂದ ರೊಟೀನ್ ಇರ್ತೈತ್ರಿ. ಇನ್ನು ಬಿಜಾಪುರಕ್ಕೆ ಮಾತ್ರ ಹೋಗಂಗಿಲ್ಲ ಸ್ನೇಹಿತರೆ ನಾನು. ಅದಕ್ಕೆ ನಮ್ಮ ಯಜಮಾನ್ರಿಗೆ ಗೊತ್ತಾಗೈತ್ರಿ, ಈಕಿಗೆ ನಾವು ತ್ರಾಸು ಕೊಡಬಾರ್ದು ಅಂತ ಅಂದ್ಕೊಂಡನ ಒಮ್ಮೆ ಸ್ಟಾಕ್ ಮಾಲ್ ಹಾಕ್ಯಾರೋ ಗೊತ್ತಿಲ್ಲ ರೀ. ಅದಕ್ಕೆ ನಾನು ಏನೂ ಇಲ್ಲ ಮಾಲ್ ಅಂಗಡಿದು ಏನೂ ಇಲ್ಲ ಅಂದರೂ ಕೂಡ ನಾಳೆ ತೋರಿಸ್ತೀನಿ ರೀ ಏನೇನೆಲ್ಲ ತೊಗೊಂಬಂದಿನಿ. ಎಷ್ಟು ನೀವು ಅನ್ಬೋದು ರೀ, ಅಜ್ಜಿ ಹೊತ್ಕೊಂಬಂದಿನಿ ಅಂತೇಳಿ ಸುಳ್ಳು ಹೇಳ್ತಾರಲ್ಲ ಅಂತ ಅನ್ಕೋಬೋದು. ಆದ್ರೆ ಸುಳ್ಳು ಮಾತ್ರ ನಾನು ಹೇಳಂಗಿಲ್ಲ ರೀ. ನನ್ನ ಬಾಯಿಲೆ ಕರೆನ ಬರ್ತಾರೆ, ಸುಳ್ಳು ಮಾತ್ರ ಮಾತಾಡೋಕೆ ಸಾಧ್ಯನೇ ಇಲ್ಲ. ನಾವು ತೊಗೊಂಡು ಬಂದಿದ್ದನ್ನು ಹೇಳಬೇಕು, ನಾವು ಮಾಡಿದ್ದನ್ನೇ ಹೇಳಬೇಕು ಹೊರತು ಮತ್ತೊಂದೇನು ಹೇಳಕ್ಕೆ ಸಾಧ್ಯ ಇಲ್ಲ ನೋಡಿ. ಬರ್ರಿ, ಮಾತಾಡ್ತಾಯಿದ್ರೆ ನನ್ನ ಮಾತುಗಳನ್ನೆಲ್ಲಂಗಿಲ್ಲ, ನಿಲ್ಲಕ್ಕೆ ಆಗವಲ್ಲಾಗಿತ್ತು, ಕಾಲುಗಳು ಸಿಕ್ಕಾಪಟ್ಟೆ ಸೇದಾಕತ್ತವ್ರೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ ಸ್ನೇಹಿತರೆ, ಮತ್ತೆ ನಾಳೆ ವಿಡಿಯೋದೊಂದಿಗೆ ಸಿಗೋಣ. ಇಷ್ಟೊತ್ತನ ವಿಡಿಯೋ ನೋಡಿದ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ಬಾಯ್.